ನಮಸ್ಕಾರ. ನಾವು ಮಾತಾಡೋ ಭಾಷೆ ಇದೆಯಲ್ಲ, ಅದಕ್ಕೂ ಒಂದು ಸೌಂದರ್ಯ ಇರುತ್ತಾ? ನಮ್ಮ ಮಾತುಗಳನ್ನ, ಪದಗಳನ್ನ ಆಭರಣಗಳ ಥರ ಸಿಂಗರಿಸೋಕಾಗತ್ತಾ? ಖಂಡಿತ ಸಾಧ್ಯ. ಬನ್ನಿ, ಕನ್ನಡ ಭಾಷೆಯ ಮಾಂತ್ರಿಕ ಆಭರಣಗಳಾದ ಅಲಂಕಾರಗಳ ರಹಸ್ಯವನ್ನ ಒಟ್ಟಿಗೆ ಸೇರಿ ಅರಿಯೋಣ. ಹೌದು, ಇದೇ ನೋಡಿ ಇವತ್ತಿನ ನಮ್ಮ ಕುತೂಹಲಕಾರಿ ಪ್ರಶ್ನೆ. ನಾವು ಮಾತಾಡೋ ಮಾತು, ನಾವು ಬರೆಯೋ ಬರಹ, ಅದಕ್ಕೊಂದು ಸ್ಪೆಷಲ್ ಶೈನ್, ಒಂದು ಅಟ್ರಾಕ್ಷನ್ ಕೊಡೋದು ಹೇಗೆ ಅಂತ. ಈ ಪ್ರಶ್ನೆಯ ಉತ್ತರ ಕನ್ನಡ ವ್ಯಾಕರಣದ ಅತ್ಯಂತ ಸುಂದರವಾದ ಒಂದು ಅಧ್ಯಾಯದಲ್ಲಿ ಅಡಗಿದೆ. ಉತ್ತರ ಇಲ್ಲಿದೆ, ಅದುವೇ ಅಲಂಕಾರ. ಅಲಂಕಾರ ಅಂದ್ರೆ ಏನು? ಸಿಂಪಲ್ ಆಗಿ ಹೇಳೋದಾದ್ರೆ ನಮ್ಮ ಭಾಷೆಯ ಸೌಂದರ್ಯವನ್ನೇ ಹೆಚ್ಚಿಸೋ ಒಂದು ಕಲೆ. ಅಕ್ಷರಶಃ ಇವು ನಮ್ಮ ಮಾತು ಬರಹಕ್ಕೆ ನಾವು ತೊಡಿಸೋ ಚಿನ್ನದ ಆಭರಣಗಳಿದ್ದಾಗೆ. ಆಕ್ಚುಲಿ ಈ ಐಡಿಯಾ ಏನೂ ಹೊಸದಲ್ಲ. ಸಾವಿರಾರು ವರ್ಷಗಳ ಹಿಂದೆಯೇ ನಮ್ಮ ಭಾರತೀಯ ಕಾವ್ಯ ಮೀಮಾಂಸೆಯ ಪಿತಾಮಹರಲ್ಲಿ ಒಬ್ಬರಾದ ದಂಡಿ ಎಷ್ಟು ಅದ್ಭುತವಾಗಿ ಹೇಳಿದ್ದಾರೆ ನೋಡಿ, ಕಾವ್ಯದ ಸೌಂದರ್ಯವನ್ನು ಹೆಚ್ಚಿಸುವ ಧರ್ಮಗಳೇ ಅಲಂಕಾರಗಳು ಅಂತ. ಹಾಗಾದ್ರೆ ಈ ಭಾಷೆಯ ಆಭರಣಗಳಲ್ಲಿ ಮೇನಾಗಿ ಎರಡು ಟೈಪ್ಸ್. ಒಂದು ಕೇಳೋಕೆ ಇಂಪಾಗಿರೋದು, ಅಂದ್ರೆ ಶಬ್ದದ ಸೊಗಸು. ಇನ್ನೊಂದು ಅದರ ಅರ್ಥದಲ್ಲಿರೋ ಮ್ಯಾಜಿಕ್, ಅರ್ಥದ ಸೊಗಗು. ಬನ್ನಿ ಇವೆರಡನ್ನೂ ಒಂದೊಂದಾಗೆ ನೋಡೋಣ. ಶಬ್ದಾಲಂಕಾರ ಅಂದ್ರೆ ಹೆಸರೇ ಹೇಳೋ ಹಾಗೆ ಇದು ಶಬ್ದಕ್ಕೆ ಸಂಬಂಧಿಸಿದ್ದು. ಕಿವಿಗೆ ಇಂಪಾಗಿ ಕೇಳಿಸುತ್ತೆ, ಒಂದು ಮ್ಯೂಸಿಕ್ ಥರ. ಪದಗಳ ಸೌಂಡ್, ಅದರ ರಿದಮ್ ಇಂದ ಬರೋ ಸೌಂದರ್ಯ ಇದು. ಆದ್ರೆ ಅರ್ಥಾಲಂಕಾರ ಇದೆಯಲ್ಲ, ಇದು ನಮ್ಮ ತಲೆಗೆ ಕೆಲಸ ಕೊಡುತ್ತೆ. ಇಲ್ಲಿ ಪದಗಳಿಗಿಂತ ಅದರ ಹಿಂದಿರೋ ಆಳವಾದ ಅರ್ಥ, ಆ ಚಮತ್ಕಾರವೇ ಇಂಪಾರ್ಟೆಂಟ್. ಸರಿ, ಹಾಗಿದ್ರೆ ನಮ್ಮ ಆಭರಣದ ಪೆಟ್ಟಿಗೆಯ ಮೊದಲ ಡ್ರಾಯರ್ ಓಪನ್ ಮಾಡೋಣ. ಮೊದಲು ಕಿವಿಗೆ ಇಂಪು ಎನಿಸುವ ಆ ಶಬ್ದದ ಸೌಂದರ್ಯವನ್ನೇ ಹೆಚ್ಚಿಸುವ ಅಲಂಕಾರಗಳನ್ನ ನೋಡೋಣ. ಮೊದಲನೇದು ವೃತ್ಯನುಪ್ರಾಸ. ಅಬ್ಬಾ, ಹೆಸರು ಕೇಳಿ ಕಷ್ಟ ಅನ್ಕೋಬೇಡಿ, ಇದರ ಟೆಕ್ನಿಕ್ ತುಂಬಾ ಸಿಂಪಲ್. ಒಂದೇ ವ್ಯಂಜನ ಅಕ್ಷರವನ್ನ ಒಂದು ಲೈನಲ್ಲಿ ಮತ್ತೆ ಮತ್ತೆ ರಿಪೀಟ್ ಮಾಡೋದು. ಇದರಿಂದ ಏನಾಗತ್ತೆ, ಆ ವಾಕ್ಯಕ್ಕೆ ಒಂದು ಸಖತ್ ರಿದಮ್, ಒಂದು ಮ್ಯೂಸಿಕಲ್ ಫೀಲ್ ಬರುತ್ತೆ, ಕೇಳೋಕೆ ಸಖತ್ತಾಗಿರುತ್ತೆ. ಈ ಉದಾಹರಣೆನ ಒಮ್ಮೆ ಕೇಳಿ ನೋಡಿ. ಗಂಡುಗಳಿಗಳ ಗೆಲ್ಲೋ ಗುಂಡಿಗೆಯು ನಿನಗೆಲ್ಲೋ, ಕೇಳಿಸ್ತಾ? ಇಲ್ಲಿ ಗ ಅನ್ನೋ ಅಕ್ಷರ ಪದೇ ಪದೇ ಬರೋದನ್ನ ಗಮನಿಸ್ಬೋದಲ್ವಾ? ಆ ಗ ಕಾರದ ರಿಪಿಟೇಷನ್ ಇದೆಯಲ್ಲ, ಅದು ಆ ಸಾಲಿಗೆ ಒಂದು ಪವರ್, ಒಂದು ಗತ್ತು ತಂದ್ಕೊಡುತ್ತೆ. ಇದೇ ನೋಡಿ ಶಬ್ದಾಲಂಕಾರದ ಮ್ಯಾಜಿಕ್. ಓಕೆ, ಶಬ್ದದ ಸೊಬಗನ್ನ ನೋಡ್ವಿ. ಈಗ ನಮ್ಮ ಆಭರಣದ ಪೆಟ್ಟಿಗೆಯ ಎರಡನೇ ಭಾಗವನ್ನ ನೋಡೋಣ, ಅದುವೇ ಅರ್ಥಾಲಂಕಾರ. ಇಲ್ಲಿ ಸೌಂದರ್ಯ ಇರೋದು ಶಬ್ದದಲ್ಲಲ್ಲ, ಬದಲಾಗಿ ಪದಗಳ ಹಿಂದಿರೋ ಆಳವಾದ ಅರ್ಥ, ಹೋಲಿಕೆ, ಆ ಚಮತ್ಕಾರದಲ್ಲಿ. ಈ ಅರ್ಥದ ಚಮತ್ಕಾರವನ್ನ ಸೃಷ್ಟಿ ಮಾಡೋಕ್ಕೆ ನಮಗೆ ನಾಲ್ಕು ಮುಖ್ಯ ಇಂಗ್ರೀಡಿಯೆಂಟ್ಸ್ ಬೇಕು. ಇದನ್ನ ಅರ್ಥ ಮಾಡ್ಕೊಂಡ್ರೆ ಅರ್ಥಾಲಂಕಾರದ ಇಡೀ ಸೀಕ್ರೆಟ್ ನಮಗೆ ಗೊತ್ತಾದ ಹಾಗೆ. ಅವು ಯಾವುವು ಅಂದ್ರೆ ಉಪಮೇಯ, ಉಪಮಾನ, ಸಮಾನಧರ್ಮ ಮತ್ತು ಉಪಮಾವಾಚಕ. ಇವೇ ನೋಡಿ ಅರ್ಥಾಲಂಕಾರದ ನಾಲ್ಕು ಪಿಲ್ಲರ್ಸ್. ಮೊದಲಿಗೆ ನಾವೆಲ್ಲರೂ ತುಂಬಾ ಕಾಮನ್ ಆಗಿ ಬಳಸೋ ಉಪಮಾಲಂಕಾರ.
ಇದರ ಟೆಕ್ನಿಕ್ ತುಂಬಾ ಸರಳ. ಎರಡು ವಸ್ತುಗಳ ನಡುವೆ ಹಾಗೆ, ಅಂತೆ, ವಲ್ ಈ ಥರದ ಪದಗಳನ್ನ ಬಳಸಿ ಡೈರೆಕ್ಟಾಗಿ ಕಂಪೇರ್ ಮಾಡೋದು. ಇದು ತುಂಬಾ ಕ್ಲಿಯರಾಗಿ ಕಾಣೋ ಸುಂದರವಾದ ಅಲಂಕಾರ. ನೋಡಿ, ಆ ನಾಲ್ಕು ಇಂಗ್ರೀಡಿಯೆಂಟ್ಸ್ ಇಲ್ಲಿ ಹೇಗೆ ಒಟ್ಟಿಗೆ ಸೇರಿವೆ ಅಂತ. ರಾಧೆಯ ಮುಖವನ್ನು ಅದು ಉಪಮೇಯ, ಕಮಲಕ್ಕೆ ಅದು ಉಪಮಾನ ಹೋಲಿಸಲಾಗಿದೆ. ಇಲ್ಲಿ ಎರಡಕ್ಕೂ ಕಾಮನ್ ಆಗಿರೋ ಗುಣ ಅರಳುವಿಕೆ ಮತ್ತು ಅಂತೆ ಅನ್ನೋ ಪದ ಆ ಕಂಪ್ಯಾರಿಸನ್ ಅನ್ನ ತೋರಿಸ್ತಾ ಇದೆ. ಎಷ್ಟು ಸಿಂಪಲ್ ಅಲ್ವಾ? ಈಗ ನೆಕ್ಸ್ಟ್ ರೂಪಕ ಅಲಂಕಾರ. ಇದು ಉಪಮಾಲಂಕಾರಕ್ಕಿಂತ ಒಂದು ಸ್ಟೆಪ್ ಮುಂದೆ ಅಂತಾನೆ ಹೇಳ್ಬೋದು. ಇಲ್ಲಿ ಹಾಗೆ, ಅಂತೆ ಅಂತ ಕಂಪೇರ್ ಮಾಡಲ್ಲ, ಬದಲಾಗಿ ಎರಡೂ ವಸ್ತುಗಳು ಒಂದೇ, ಅವುಗಳ ಮಧ್ಯೆ ಯಾವ ವ್ಯತ್ಯಾಸನೂ ಇಲ್ಲ ಅಂತ ಹೇಳಲಾಗುತ್ತೆ. ಒಂದು ವಸ್ತು ಇನ್ನೊಂದರ ಹಾಗೆ ಅಲ್ಲ, ಅದೇ ಇನ್ನೊಂದು ವಸ್ತು. ಇಲ್ಲಿರೋ ಮುಖ್ಯವಾದ ವ್ಯತ್ಯಾಸವನ್ನ ಗಮನಿಸಿ. ವಿದ್ಯೆಯು ಬೆಳಕಿನ ಹಾಗೆ ಇದೆ ಅಂತ ನಾವು ಹೇಳ್ತಾ ಇಲ್ಲ, ಬದಲಾಗಿ ವಿದ್ಯೆಯೇ ಬೆಳಕು ಅಂತ ಹೇಳ್ತಾ ಇದೀವಿ. ಅಂದ್ರೆ ವಿದ್ಯೆ ಮತ್ತು ಬೆಳಕು ಬೇರೆ ಬೇರೆ ಅಲ್ಲ, ಎರಡೂ ಒಂದೇ ಆಗ್ಬಿಟ್ಟಿವೆ. ಇದು ಮಾತಿಗೆ ಒಂದು ಎಕ್ಸ್ಟ್ರಾರ್ಡಿನರಿ ಪವರ್ ಕೊಡುತ್ತೆ. ಈಗ ಬರೋಣ ದೃಷ್ಟಾಂತ ಅಲಂಕಾರಕ್ಕೆ. ಇದು ಸ್ವಲ್ಪ ವಿಭಿನ್ನ. ಇಲ್ಲಿ ಎರಡು ಬೇರೆ ಬೇರೆ ವಾಕ್ಯಗಳಿರ್ತವೆ. ಒಂದು ವಾಕ್ಯವನ್ನ ಹೇಳಿ ಅದಕ್ಕೆ ಸಪೋರ್ಟ್ ಮಾಡೋ ಹಾಗೆ, ಅದನ್ನ ಪ್ರೂವ್ ಮಾಡೋ ಹಾಗೆ ಇನ್ನೊಂದು ವಾಕ್ಯವನ್ನ ಹೇಳಲಾಗತ್ತೆ. ಒಂದು ರೀತಿ ಬಿಂಬ ಪ್ರತಿಬಿಂಬದ ಹಾಗೆ. ಈ ಉದಾಹರಣೆ ನೋಡಿ, ತಾಯಿಗಿಂತ ಬಂಧುವಿಲ್ಲ, ಇದು ಮೊದಲು ವಾಕ್ಯ. ಇದಕ್ಕೆ ಪ್ರತಿಬಿಂಬದ ಹಾಗೆ ಉಪ್ಪಿಗಿಂತ ರುಚಿ ಇಲ್ಲ ಅಂತ ಎರಡನೇ ವಾಕ್ಯ ಇದೆ. ಇಲ್ಲಿ ಎರಡನೇ ವಾಕ್ಯ ಅಂದ್ರೆ ಉಪ್ಪಿಗಿಂತ ರುಚಿ ಇಲ್ಲ ಅನ್ನೋದು ಸುಮ್ಮನೆ ಹೇಳಿದ್ದಲ್ಲ, ಅದು ತಾಯಿಗಿಂತ ಬಂಧುವಿಲ್ಲ ಅನ್ನೋ ಮಾತಿನ ಸತ್ಯವನ್ನ ಇನ್ನೊಂದು ಉದಾಹರಣೆ ಮೂಲಕ ಮತ್ತಷ್ಟು ಗಟ್ಟಿ ಮಾಡುತ್ತೆ. ಇಂಟ್ರೆಸ್ಟಿಂಗ್ ಅಲ್ವಾ? ಸರಿ, ಇಷ್ಟೆಲ್ಲ ಅಲಂಕಾರಗಳ ಬಗ್ಗೆ ತಿಳ್ಕೊಂಡ್ವಿ. ಬಟ್ ಇದೆಲ್ಲ ಯಾಕೆ ಇಂಪಾರ್ಟೆಂಟ್? ಇದರಿಂದ ನಮಗೆ ಆಗ್ಬೇಕಾಗಿದ್ದೇನು? ಸಾರಾಂಶ ಇಷ್ಟೇ. ಈ ಆಭರಣಗಳು ಅಂದ್ರೆ ಅಲಂಕಾರಗಳು ನಮ್ಮ ಮಾಮೂಲಿ ಮಾತುಕತೆಯನ್ನ ಒಂದು ಕಲೆಯಾಗಿ ಬದಲಾಯಿಸೋ ಟೂಲ್ಸ್. ಇವು ನಮ್ಮ ಭಾಷೆಗೆ ಸೌಂದರ್ಯ, ಆಳ, ಲಯ ಹೀಗೆ ಎಲ್ಲವನ್ನೂ ತುಂಬಿ ಅದಕ್ಕೊಂದು ಹೊಸ ಜೀವ ಕೊಡ್ತವೆ. ಹಾಗಾದ್ರೆ ಈಗ ಎಲ್ಲರ ಸರದಿ. ಈ ಅಲಂಕಾರಗಳು ಕೇವಲ ಪುಸ್ತಕದಲ್ಲಿರೋ ಪಾಠಗಳಾಗ್ಬಾರ್ದು. ನಮ್ಮ ದಿನನಿತ್ಯದ ಮಾತು ಬರಹಕ್ಕೆ ಇನ್ನಷ್ಟು ಸೌಂದರ್ಯ ಸೇರ್ಸೋಕೆ ಈ ಆಭರಣಗಳಲ್ಲಿ ಯಾವುದನ್ನು ಮೊದಲು ಟ್ರೈ ಮಾಡ್ತೀರಿ? ಯೋಚನೆ ಮಾಡಿ ನೋಡಿ.